ಇವತ್ತು ಕರ್ನಾಟಕ ರಾಜ್ಯದ ರಾಜಕೀಯ ಕ್ಷೇತ್ರದ ಮುತ್ಸದ್ದಿ ರಾಜಕಾರಣಿಯಾಗಿರ್ತಕ್ಕಂಥ ಎಸ್ ಎಂ ಕೃಷ್ಣರವರ ಅಗಲಿಕೆ ಇವತ್ತು ಈ ಕರ್ನಾಟಕಕ್ಕೆ ಮತ್ತು ರಾಜಕೀಯ ಕ್ಷೇತ್ರಕ್ಕೆ ಒಂದು ತುಂಬಲಾಗರದ ನಷ್ಟವಾಗಿದೆ ಇವತ್ತು ಎಸ್ ಎಮ್ ಕೃಷ್ಣರವರು ಮುತ್ಸದ್ದಿ ರಾಜಕಾರಣಿಗಳು ಹೊಸ ವಿಚಾರಗಳ ಚೇತನ ಇವತ್ತು ಬೆಂಗಳೂರು ಸಿಲ ಸಿಲ್ಕಾನ್ ಸಿಟಿಯಾಗಿ ಇವತ್ತು ಐ ಟಿ ಬಿ ಟಿ ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದವರು ಎಸ್ ಎಂ ಕೃಷ್ಣರವರು ಅವರ ದೂರದೃಷ್ಟಿ ಇವತ್ತಿನ ದಿವಸ ಸರ್ಕಾರಗಳಲ್ಲಿ ನೋಡಿ ನಡೀತಕ್ಕಂಥ ಏನು ಯೋಜನೆಗಳದ್ದು ಇದು ಇವತ್ತಿನ ದಿವಸ ಅವರು ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿ ಇದ್ದಾಗ ಆ ಯೋಜನೆಗಳನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಯೋಜನೆಗಳು ಇವತ್ತು ಬೆಳೆದು ಬಂದಿದೆ ಇವತ್ತು ಐ ಟಿ ಬಿ ಟಿ ಕ್ಷೇತ್ರವನ್ನು ಮುಂಚೂಣಿಗೆ ತಂದು ಅಂತಾರಾಷ್ಟ್ರೀಯ ಹೆಸರು ಮಾಡಿ ಬೆಂಗಳೂರನ್ನು ಬೆಳೆಸಿದ್ದ ಹೆಸರನ್ನು ಬೆಳೆಸಿದ್ದು ಅಷ್ಟೇ ಅಲ್ಲದೆ ಇವತ್ತು ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಬಂದಿರತಕ್ಕಂಥ ದುರಂತ ಸಮಸ್ಯೆಗಳನ್ನು ತಮ್ಮ ತಮ್ಮದೇ ಆಗಿರ್ತಕ್ಕಂಥ ಚಾಕಿ ಚಕ್ಯತೆಯಿಂದ ಯಾರ ಮನುಷ್ಯ ನೋವಾಗದ ಆಗದೇ ಹಾಗೇನೆ ಕರ್ನಾಟಕ ರಾಜ್ಯಕ್ಕೆ ಹೆಸರು ತಗ್ಗಿರ್ತ ತಂದುಕೊಟ್ಟಿರ್ತಕ್ಕಂಥ ಧೀಮಂತ ದಿಮಂತ ನಾಯ್ಕರು ಅದಲ್ಲದೇ ಇವತ್ತು ಯುವ ಸಬಲೀಕರಣಕ್ಕಾಗಿ ರಾಜೀವ್ ಗಾಂಧಿ ಕ್ರೀಡಾ ಸಂಘಗಳನ್ನು ಮಾಡಿದರು ಇವತ್ತೇನು ಮಹಿಳೆಯರಿಗೆ ಸ್ವಸಹಾಯ ಸಂಘಗಳನ್ನು ಮಾಡಿ ಧರ್ಮಸ್ಥಳ ಇನ್ನೂ ಹತ್ತು ಹಲವಾರು ಏನು ಸಂಘಗಳು ಮಹಿಳಾ ಸಬಲೀಕರಣಕ್ಕೆ ಶ್ರಮಿಸ್ತಾ ಇದೆ ಇದನ್ನು ಗುಣದ ಹಾಕಿದ ಹಾಕಿದವರು ಎಸ್ ಎಂ ಕೃಷ್ಣರವರು ಅವತ್ತು ಸರ್ಕಾರದ ಮಟ್ಟದಲ್ಲಿನೇ ಅವತ್ತು ಇವತ್ತು ನಮಗೆ ಅವತ್ತು ಮಹಿಳಾ ಸಬಲೀಕರಣ ಸಂಘಗಳನ್ನು ಪ್ರಾರಂಭ ಮಾಡಿದ್ವು ಅದೊಂದೇ ವಿಶೇಷ ದೂರದೃಷ್ಟಿ ಈ ವಿಕಲಚೇತನ್ರಿಗೆ ಅಂದರೆ ನಾವು ಚಾಲೆಂಜಿಂಗ್ ಪ್ರಸನ್ ಅಂತ ಹೇಳ್ತೀವಿ ಅಂಥವ್ರಿಗೆ ಆಗಿನ ಕಾಲದಲ್ಲಿ ಬಸ್ ಪಾಸ್ ಕೊಡೋದ್ರ ಮುಖಾಂತರ ಅವರು ಮುಖ್ಯವಾಹಿನಿಗೆ ಬರಬೇಕು ಅವರು ಉದ್ಯೋಗಗಳನ್ನು ಮಾಡಬೇಕಂತೇಳಿ ಅವರಿಗೆ ಡಬ್ಬಿ ಅಂಗಡಿಗಳನ್ನು ಕೊಡೋದ್ರ ಮುಖಾಂತರ ಅವರಿಗೆ ಆವಾಗ ದ್ವಿಚಕ್ರ ವಾಹನ ತ್ರಿಚಕ್ರ ವಾಹನ ಕೊಡುವಂಥ ಹಲವಾರು ಯೋಜನೆಗಳನ್ನು ಮಾಡ್ಕೊತಾ ಬಂದಿದ್ದಾರೆ ಅದು ಅಲ್ಲೇ ಇವತ್ತಿನ ದಿವಸ ಏನು ರಾಜ್ಯಕ್ಕೆ ಬಂದಿರತಕ್ಕಂಥ ದೊಡ್ಡ ಸಮಸ್ಯೆ ಅವತ್ತು ನಮ್ಮ ಕರ್ನಾಟಕ ರತ್ನ ಭಾರತ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ ಆಗಿತ್ತು ಇವತ್ತಿನ ದಿವಸ ಅದು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಚಾಲೆಂಜಿಂಗಾಗಿ ತೆಗೆದುಕೊಂಡು ಇವತ್ತಿನ ದಿವಸ ಯಾವುದೇ ರಾಜಕಾರಣಿಗಳಿಗಾಗಲಿ ಯಾವುದೇ ಕರ್ನಾಟಕ ರಾಜ್ಯ ಮತ್ತು ತಮಿಳುನಾಡಿಗೆ ಯಾವುದೇ ರೀತಿಯ ಒಂದು ತೊಂದರೆ ಆಗದ ಹಾಗೆ ರಾಜ್ಕುಮಾರ್ ಅವ್ರನ್ನ ಕಾಪಾಡಿ ಮತ್ತೆ ಮರಳಿ ನಮ್ಮ ನಾಡಿಗೆ ತಂದು ಕೊಟ್ಟಿರ್ತಕ್ಕಂಥದ್ದು ಎಸ್ ಎಂ ಕೃಷ್ಣ ಅವ್ರಿಗೆ ಸಲ್ಲುತ್ತೆ ಅದಕ್ಕೋಸ್ಕರ ಇವತ್ತಿನ ದಿವಸ ಅಂಥ ಒಬ್ಬ ಮುತ್ಸದ್ದು ರಾಜಕಾರಣಿ ಇವತ್ತು ಅವರು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗೋದ್ರ ಜೊತೆಗೆ ಇವತ್ತು ಸಾಕಷ್ಟು ಹಲವಾರು ರಾಜಕಾರಣಿಗಳಲ್ಲಿ ಹಲವಾರು ಹಿ ಹಲವಾರು ಹುದ್ದೆಗಳನ್ನು ಅಲಂಕರಿಸಿದ್ದಾರೆ ಇವತ್ತು ಅವರು ರಾಜ್ಯಪಾಲರಾಗಿದ್ದಾರೆ ಮತ್ತು ಹಣಕಾಸು ಕೇಂದ್ರ ಸಚಿವರಾಗಿ ಈ ರೀತಿ ಸಾಕಷ್ಟು ಹಲವಾರು ಇದು ಏನು ರಾಜಕಾರಣದಲ್ಲಿ ತಮ್ಮ ಹುದ್ದೆಗಳನ್ನು ಅಲಂಕರಿಸಿ ಕರ್ನಾಟಕ ರಾಜ್ಯಕ್ಕೆ ವಿಶೇಷ ಕೊಡುಗೆಯನ್ನು ಕೊಟ್ಟಿದ್ದಾರೆ ಇವತ್ತು ಕರ್ನಾಟಕ ರಾಜ್ಯ ಇವತ್ತೊಬ್ಬ ಮುತ್ಸದ್ದಿ ರಾಜಕಾರಣ ಕಳ್ಕೊಂಡು ತಬ್ಲಿಯಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆದರೆ ಇವತ್ತಿನ ದಿವಸ ದುಃಖದಿಂದ ಹೇಳೋದೇನಪ್ಪ ಅಂತಂದರೆ ಇವತ್ತು ಅಂಥ ರಾಜಕಾರಣಿಗಳ ಅವಶ್ಯಕತೆ ಇದೆ ಅವರ ಏನು ಹಾದಿಯಲ್ಲಿ ಮುಂದಿನ ದಿನಗಳಲ್ಲಿ ಅವರು ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಗಳನ್ನು ಈ ಮುಂದೆ ಬರ್ತಕ್ಕಂಥ ರಾಜಕಾರಣಿಗಳು ಸರ್ಕಾರಗಳು ಮುಂದುವರಿಸಲಿ ಮತ್ತು ಅವರ ಅಪಾರ ಅಭಿಮಾನಿ ಬೆಳಗನ್ನು ಹೊಂದಿರತಕ್ಕಂಥ ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಪಕ್ಷಾತೀತವಾಗಿ ಬೇರೆ ಬೇರೆ ಪಕ್ಷಗಳಲ್ಲಿ ಸಹಿತ ಅವರ ವಿರೋಧ ಪಕ್ಷದಲ್ಲಿ ಇದ್ದವ್ರನ್ನ ಭಾಳ ಆತ್ಮೀಯವಾಗಿ ನೋಡ್ತಕ್ಕಂಥ ಒಬ್ಬ ವ್ಯಕ್ತಿ ಅವರು ಯಾಕಪ್ಪ ಅಂತಂದರೆ ಅವರು ವಿರೋಧ ಪಕ್ಷದಲ್ಲಿ ಇದ್ದವರು ಅವ್ರ ಬಗ್ಗೆ ಮಾತಾಡಿ ಏನೂ ಮಾತಾಡಲೇಬಾರ್ದು ಆ ರೀತಿ ಒಂದು ಅವರು ಆಡಳಿತವನ್ನು ಕೊಟ್ಟವರು ಅದಕ್ಕೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವರ ಅಭಿಮಾನಿ ಬಳಗಕ್ಕೆ ಏನು ನೋವಾಗಿದೆ ಅದನ್ನು ಭಗವಂತ ಬರೆಸ್ತಕ್ಕಂಥ ಶಕ್ತಿ ಕೊಡಲಿ ಅವ್ರ ಮನೆತನದವರಿಗೂ ಹಾಗೂ ಈ ಕರ್ನಾಟಕ ರಾಜ್ಯಕ್ಕೆ ಅವರ ಅಭಿಮಾನಿಗಳಿಗೆ ಮತ್ತೊಮ್ಮೆ ಅವರ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಹೇಳಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ನಮಸ್ಕಾರ